ಈ ದೋಸೆ ಮಾಡಾಕ ಅಳತೆ ಪ್ರಮಾಣದ ಜೊತೆಗೆ ನಾ ಹೇಳುವಂತಹ ಟ್ರಿಕ್ಸ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡ್ರಿ. ನಿಮಗೆ ಯಾವಾಗ ದೋಸೆ ತಿನ್ಬೇಕು ಅನ್ಸುತ್ತೆ ನೋಡ್ರಿ, ಯಾವಾಗ ಫಟ್ ಅಂತ ಹೇಳಿ ಮಾಡ್ಕೊಂಡು ತಿನ್ಬೋದಾದಂತಹ ದೋಸೆ ನೋಡ್ರಿ ಇವು. ಅಕ್ಕಿ ನೆನೆ ಹಾಕಿಲ್ಲ ಅನ್ನೋ ಚಿಂತೆ ಬೇಡ, ಉದ್ದಿನ ಬೇಳೆ ಬೇಕಾಗಿಲ್ಲ, ಅಗದಿ ಈಸಿಯಾಗಿ ಅಂದ್ರೆ ಈಸಿಯಾಗಿ ಇನ್ಸ್ಟಂಟ್ ಆಗಿ ಮಾಡ್ಕೋಬಹುದಾದಂತಹ ದೋಸೆ ನೋಡ್ರಿ ಇವು. ಹಾಯ್ ಹಾಯ್ ಹಲೋ ಅಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ, ಮತ್ತ್ಯಾಕೆ ತಡ ಮಾಡೋದು, ಬಾಯಾಗಿಟ್ರ ಕರಗುವಂತಹ ಹತ್ತಿಯಷ್ಟ ಮೃದುವಾದಂತಹ ಈ ಒಂದು ಇನ್ಸ್ಟಂಟ್ ದೋಸೆ ಮಾಡೋದು ಹೆಂಗಂತ ಹೇಳಿ ನೋಡೋಣಂತ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಾಕುಂತಿದ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡೋದು ಮರಿಯಾಕ ಹೋಗ್ಬೇಡ್ರಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಈ ಒಂದು ರೆಸಿಪಿ ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಯಾಕ ಹೋಗ್ಬೇಡ್ರಿ. ಬರ್ರಿ, ಈ ಒಂದು ಇನ್ಸ್ಟಂಟ್ ದೋಸೆ ಮಾಡಾಕ ಮೊದ್ಲೇಕ ಒಂದು ಬಟ್ಟಲ್ದಷ್ಟು ಗಟ್ಟಿ ಅವಲಕ್ಕಿಯನ್ನ ತಗೋಬೇಕು ನೋಡ್ರಿ. ಅವಲಕ್ಕಿ ಒಳಗ ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ, ಮೀಡಿಯಂ ಅವಲಕ್ಕಿ ಅಂತ ಹೇಳಿ ಮೂರು ಟೈಪ್ ಬರ್ತಾವು. ಅದ್ರೊಳಗ ಗಟ್ಟಿ ಅವಲಕ್ಕಿ ಇದ್ರೆ ಗಟ್ಟಿ ಅವಲಕ್ಕಿ ತಗೋರಿ, ಗಟ್ಟಿ ಅವಲಕ್ಕಿ ಇರ್ಲಿಲ್ಲ ಅಂತಂದ್ರ ನೀವು ಮೀಡಿಯಂ ಅವಲಕ್ಕಿ ಕೂಡ ತಗೋಬಹುದು ನೋಡ್ರಿ. ಅದಕ್ಕೆ ನೀರು ಹಾಕಿ ಅವ್ನ ಸ್ವಚ್ಛಗ ತೊಳೆದು ನೀರುಷ್ಟು ಬಸ್ಕೊಂಡು ಅವಲಕ್ಕಿ ಇಟ್ಕೋರಿ. ಈ ಒಂದು ಅವಲಕ್ಕಿ ಒಳಗ ಒಂದು ಬಟ್ಟಲ್ದಷ್ಟು ಈ ಸಣ್ಣ ರವಾ ಸಿಗ್ತೈತಲ್ರಿ, ಸೂಜಿ ರವಾ ಅಂತ ಹೇಳಿ. ಸೊ ಆ ಒಂದು ಸೂಜಿ ರವಾನ ಒಂದು ಬಟ್ಟಲ್ದಷ್ಟು ಹಾಕೋರಿ. ಆಮೇಲೆ ಇದ ಒಂದು ರವಾಕ್ಕ ಒಂದು ಬಟ್ಟಲ್ದಷ್ಟು ಮೊಸರನ್ನ ಹಾಕೋರಿ. ಎಲ್ಲಾನು ಸಮ ಪ್ರಮಾಣದಾಗ ತಗೋಬೇಕು ನೋಡ್ರಿ. ಇಲ್ಲಿ ಒಂದು ಬಟ್ಲ್ ಅವಲಕ್ಕಿ, ಒಂದು ಬಟ್ಲ್ ರವಾ, ಒಂದು ಬಟ್ಲ್ ಮೊಸರು ಮತ್ತು ಒಂದು ಬಟ್ಟಲ್ದಷ್ಟು ಇದಕ್ಕೆ ನೀರನ್ನ ಹಾಕೋಬೇಕು ನೋಡ್ರಿ. ನೀರು ಹಾಕೊಂಡು ಅಷ್ಟು ಚಂದಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದಾಗ ಮಿಕ್ಸ್ ಮಾಡಿ ಇದನ್ನ ಬಾಳೊತ್ತನೂ ನೆನೆಯಾಕ ಬಿಡುವ ಅವಶ್ಯಕತೆ ಇಲ್ರಿ. ಹತ್ತಂದ್ರ ಒಂದು 10 ನಿಮಿಷ ಇದನ್ನ ನೆನೆಯಾಕ ಬಿಟ್ರಿ ಅಂತಂದ್ರ ಮೊಸರು, ಅವಲಕ್ಕಿ, ರವಾ, ನೀರು ಅಷ್ಟು ಕೂಡಿ ಹೊಂದ್ಕೊಂಡು ಈಗ ನೋಡಾಕುಂತಿರಲ್ಲ ಈ ರೀತಿ ಸ್ವಲ್ಪ ಗಟ್ಟಿ ಆದಂಗ ಆಗಿರ್ತೈತ್ರಿ. ಇದನ್ನ ಮತ್ತೊಂದ್ಸಲ ಈ ರೀತಿ ಚಮಚೆಲೆ ಚಂದಾಗ ಮಿಕ್ಸ್ ಮಾಡ್ಕೊಂಡು ಒಂದು ಮಿಕ್ಸರ್ ಜಾರ್ ತಗೋರಿ. ಒಂದು ಮಿಕ್ಸರ್ ಜಾರ್ನಾಗ ಇದನ್ನ ಅಷ್ಟು ಕೂಡ ಹಾಕಿ ಈ ದಾಸಿ ಹಿಟ್ಟು ರುಬ್ಕೊಂತೀವಲ್ರಿ, ಸೇಮ್ ಹಂಗ ನಿಮಗೆ ಎಷ್ಟು ಸಾಧ್ಯ ಆಗತ್ತೆ ನೋಡಿ ಮಿಕ್ಸರ್ ಒಳಗೆ ಅಷ್ಟು ಸಣ್ಣಗೆ ಇದನ್ನ ರುಬ್ಕೊಂಬರ್ಬೇಕು ನೋಡ್ರಿ. ಇಲ್ಲಿ ನೋಡಿದ್ರಲ್ಲ ಸೇಮ್ ಇದು ದ್ವಾಸಿ ಹಿಟ್ಟಾದಂಗ ಆಗೈತಿ. ಇದನ್ನ ಒಂದು ಬಟ್ಟಲ್ದಾಗ ಹಾಕೋರಿ. ಒಂದು ಬಟ್ಟಲ್ದಾಗ ಹಾಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದ್ಸಲ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ನಿಮಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸ್ತು ಅಂತಂದ್ರೆ ಈ ಮಿಕ್ಸಿ ಮಾಡಿರ್ತೀವಲ್ರಿ ಅದ ಜಾರ್ನ್ಯಾಗ ಒಂದು 2 ಚಮಚದಷ್ಟು ನೀರು ಹಾಕೊಂಡು ಅವ ನೀರ ಇದಕ್ಕೆ ಈ ರೀತಿ ಹಾಕೊಂಡ್ಬಿಡ್ರಿ. ದೋಸೆ ಹಿಟ್ಟಿನ ಹದ ಇರ್ತೈತಲ್ರಿ, ಆ ಹಿಟ್ಟಿನ ಹದ ಬಂದ್ರ ಸಾಕು ನೋಡ್ರಿ. ಇನ್ ಕೇಸ್ ಹಾಕುರಾಗ ನೀರು ಹೆಚ್ಚಿಗಾಗಿ ಭಾಳ ಹಿಟ್ಟು ಅಳಕಾತು ದ್ವಾಸೆ ಬರವಲ್ದು ಅಂತಂದ್ರ ಮತ್ತೊಂದು 2-3 ಚಮಚದಷ್ಟು ಸಣ್ಣ ರವಾ ಇರ್ತೈತಲ್ರಿ ಅದನ್ನ ಸೇರಿಸ್ಕೋರಿ. ಈ ನೀರೊಳಗ ಈಗ 1 ಚಮಚದಷ್ಟು ನಾನು ಸೋಡಾ ಪುಡಿ ಸೇರಿಸ್ಕೊಳಕುಂತೀನಿ ನೋಡ್ರಿ. ಈ ಅಡಿಗೆಗೆ ಹಾಕ್ತಿವಲ್ರಿ ಆ ಸೋಡಾ ಪುಡಿ ಹಾಕಿ ಇದ್ರೊಳಗೆ ಇನ್ನೊಂದು ಏನು ಶಾಣೆತನ ಅಂತಂದ್ರಿ, ಸೋಡಾ ಪುಡಿ ಹಾಕಿದ ತಕ್ಷಣ ಈ ರೀತಿ ಚಂದಾಗ ಕೈ ಬಿಡ್ಲಾರ್ದಂಗ ಒಂದು 2 ನಿಮಿಷ ಇದನ್ನ ಹಿಟ್ಟನ್ನ ಕಲಸ್ಕೋಬೇಕ್ರಿ. ಈ ರೀತಿ ಕಲಸೋದ್ರಿಂದ ಸೋಡಾ ಪುಡಿ ಹಿಟ್ಟಿನ ಜೊತೆ ಕೂಡಿ ಒಂದು ರೀತಿ ಅದ್ರೊಳಗೆ ಏರ್ ಕ್ರಿಯೇಟ್ ಆಗಿ ದೋಸೆ ಉಬ್ಬಿ ಬರ್ತಾವು ಮತ್ತು ತೂತ್ ತೂತಾಗಿ ಅಗದಿ ಮೃದುವಾಗಿ ಬರ್ತಾವಂತನ ಹೇಳ್ಬೋದು. ಸೊ ಈಗ ನೀವು ನೋಡಾಕುಂತಿರಲ್ಲ, ಈ ರೀತಿ ಗುಳಿ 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 ಬರ್ಬೇಕ್ರಿ. ಅಂದ್ರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂತ ಹೇಳಿ ಅರ್ಥ ನೋಡ್ರಿ. ಇಲ್ಲಿ 2 ನಿಮಿಷ ಚಂದಾಗ ಈ ರೀತಿ ಕಲಸಿದ್ಮೇಲೆ ಈ ರೀತಿ ಹಿಟ್ಟು ಗುಳ್ಳಿ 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 ಬರ್ತಿರ್ತೈತಿ. ನಿಮಗೆ ದೋಸೆ ಗೋಲ್ಡನ್ ಬ್ರೌನ್ ಕಲರ್ ಚಂದಾಗ ಬರ್ಬೇಕು ಅಂತಂದ್ರೆ ಲಾಸ್ಟಿಗೆ ಒಂದು ಚಮಚದಷ್ಟು ಸಕ್ಕರೆ ಸೇರಿಸಿ ಸಕ್ಕರೆ ಕರಗುಮಟ ಚಂದಾಗ ಹಿಟ್ಟು ಕಲಿಸಿ ಹಂಚು ಪೂರ್ತಿ ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಚಳೆ ಹೊಡೆದು ಹಿಂಗೆ ಸೇಮ್ ದೋಸೆ ಹೆಂಗೆ ಹಾಕ್ತೀವಲ್ರಿ ಹಂಗೆ ಹಾಕಿ ಚಂದಾಗ ಇದನ್ನು ನಿಮ್ಗೆ ಭಾಳ ತಿದ್ದಾಕ ಹೋಗ್ಬಾರ್ದ್ರಿ. ನಾವು ನಾರ್ಮಲಾಗಿ ಅಕ್ಕಿ ದೋಸೆ ಮಾಡ್ತೀವಲ್ಲ, ಅಗದಿ ಪೇಪರ್ ದೋಸೆ ಟೈಪ್ ಚಂದಾಗ ಇದನ್ನು ಈ ರೀತಿ ಮಾಡ್ತೀವಿ. ಇದನ್ನು ಅಷ್ಟು ತೆಳುವಾಗಿ ಹಾಕಕ್ಕೆ ಹೋಗ್ಬಾರ್ದ್ರಿ. ಈ ರೀತಿ ಸ್ವಲ್ಪ ದಪ್ಪನ ಇರಬೇಕು. ಈ ರೀತಿ ಇದನ್ನು ಹಾಕಿ ಒಂದು ಸೈಡ್ ಬೇಯೋ ಮಟ್ಟ ಚಂದಾಗ ಬಿಡ್ರಿ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಹೆಂಗೆ ಸೇಮ್ ದೋಸೆ ತಿರುವಿ ಹಾಕ್ತೀವಲ್ರಿ ಹಂಗೆ ಹಾಕಿಬಿಟ್ರಿ ಅಂತಂದ್ರೆ ನಿಮಗೆ ಇನ್ಸ್ಟಂಟಾಗಿ ಮಾಡುವಂತಹ ಈ ಒಂದು ದೋಸೆ ರೆಡಿ ಆಗುತ್ತೆ ನೋಡ್ರಿ. ಮತ್ತು ಟೇಸ್ಟು ಅಷ್ಟ ಮಸ್ತ್ ಇರ್ತೈತಿ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರೆಯಾಕ ಹೋಗಬೇಡ್ರಿ. ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಾಕ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನು ತಲುಪಾಕ ಅನುಕೂಲ ಆಗುತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಲಿ.